ಸರ್, ಸ್ವಲ್ಪ ಮೇಡಮ್ ಕೊಡಿ ಸರ್.
ಮಾತಾಡ್ರಿ, ನಾನೇ ಮಾತಾಡ್ತೀನಲ್ಲ. ಮೇಡಮ್ ಏನಕ್ಕೆ?
ಅದೇ ಅವಾಗಲೇ ಅವರೇ ಮಾತಾಡಿದ್ದು, ಅದಕ್ಕೇನೆ.
ಏನಾಗ್ಬೇಕು ಹೇಳಿ?
ಸರ್, ನಮ್ಮದು ಅಂಗಡಿದು ಅಡ್ರೆಸ್ ಹೇಳ್ತಾ ಇದ್ದೆ, ಕಟ್ ಮಾಡಿಬಿಟ್ರು, ಅದಕ್ಕೆ ಕೇಳಿದೆ.
ಏನಕ್ಕೆ ಅಡ್ರೆಸ್ಸು?
ಹಳೆ ರೇಷ್ಮೆ ಸೀರೆ ತಗೊಬನ್ನಿ, ಹಳೆ ರೇಷ್ಮೆ ಸೀರೆ ತಗೊಬನ್ನಿ ಅಂತ.
ಏನ್ ತರ್ಬೇಕ್ರಿ?
ನೀವು ಏನು ಸೀರೆ ಹಾಕತ್ತೀರಾ ಸರ್ ನೀವು?
ಹಾ, ಅವ್ರಿಗೆ ಯಾಕೆ ಫೋನ್ ಮಾಡಿದ್ರ ಅಂತ ಅರ್ಥ ಆಗಿಲ್ಲ.
ಅವ್ರಿಗೆ ಎಲ್ಲ ಹೇಳಿದ್ದೀನಿ ಸರ್, ಪುನಃ ನಿಮ್ಮ ಹತ್ರ ಎಲ್ಲ ಹೇಳ್ತಾ ಕೂತ್ಕೊಳ್ಳ ನಾನು?
ನನ್ ನಂಬರ್ ಯಾರು ಕೊಟ್ಟಿದ್ದು?
ಅಡ್ರೆಸ್ ಹೇಳ್ತೀವಿ, ಅಡ್ರೆಸ್ ಹೇಳಿ ತಲೆಯ ತಿಂತವ್ರ ಆಗ್ಲಿಂದ.
ಏನ್ ಅಡ್ರೆಸ್ ಹೇಳಿ ಕೇಳಿ, ಅದೇನ್ ಅಡ್ರೆಸ್ ಅಂತ.
ಅವ್ ನನಗೆ ಹೇಳಿ, ನೀ ನಾನೇ ಕರ್ಕೊ ಬರ್ತೀನಿ ಅಂತ.
ಹೇಳ್ರಿ, ಅದೇನ್ ಅಡ್ರೆಸ್?
ಥೂ ಸರ್, ಒಂದು ನಿಮಿಷ ಮೇಡಮ್ ಕೊಡಿ ಅಂತಂದರೆ ನೀವು ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಹಾ, ಇಲ್ಲೇ ಇದಾರೆ ಹೇಳಿ.
ಮೇಡಮ್
ಅಲೋನ್ ಯಾಕ?
ಹಲೋ,
ಮೇಡಮ್ ಯಾಕೆ ಮೇಡಮ್ ಅವ್ರು ನೋಡಿದ್ರೆ ಒಳ್ಳೆ ಇರ್ಬೇಕು ಎತ್ತವ್ರಂಗೆ ಆಡ್ತವ್ರೆ, ನೀವು ನೋಡಿದ್ರೆ ಹಿಂಗೆ ಆಡ್ತಾಯಿದ್ರೆ ಏನಾಯ್ತು ಅವ್ರಿಗೆ?
ಅಲ್ಲ, ಏನ್ ನಿಮ್ಗೇನ್ ಸಮಸ್ಯೆ? ಏನಕ್ಕೆ ಫೋನ್ ಮಾಡಿದ್ರ?
ಬೇಡ, ನಾನೀಗ ಹೇಳ್ಲಿಲ್ವಾ? ನಾನು ಅದಕ್ಕೆ ಕಟ್ ಮಾಡ್ಲಿಲ್ವಾ? ಅಡ್ರೆಸ್ ನಂಗೆ ಗೊತ್ತಿಲ್ಲ ಅದು.
ಹತ್ತತ್ರ ಬಂದಿದ್ದೆ, ಅಂಗಡಿ ಹತ್ರ ಬಂದಾಗ ನೀವು ಕಟ್ ಮಾಡಿಬಿಟ್ರೆ ನಾನೇನು ಅನ್ಕೋಬೇಕು?
ಹತ್ರ ಹತ್ರನೂ ಬರಲ್ಲ, ದೂರನೂ ಬರಲ್ಲ.
ಯಾವ್ದ್ ಏನ್ ಹತ್ರ ಬರೋದು?
ರೇಷ್ಮೆ ಸೀರೆಗಂತೆ.
ಯಾವ ರೇಷ್ಮೆ ಸೀರೆಗೆ? ಹಾ, ಮಾಡ್ಬೇಡಿ ಕಣ್ರಿ ಫೋನ್ ಇನ್ನೊಂದ್ಸಲಿ.
ಯಾವ ರೇಷ್ಮೆ ಸೀರೆ ಅಂದರೆ ನೀವ್ಯಾರು ಅದನ್ನ ಹೇಳೋಕ್ಕೆ? ಏನ್ರಿ ನೀವು ಹಿಂಗೆ ಮಾತಾಡ್ತೀರಾ ಫೋನ್ ಮಾಡ್ದವ್ರಿಗೆ?
ಮತ್ತೆ
ನಮ್ಮ ಫೋನ್ ಯಾಕೆ ಮಾಡ್ತಾರೆ?
ಏನಕ್ಕೆ ಫೋನ್ ಮಾಡ್ಬೇಕು?
ನಾನೇ ಹೇಳ್ತಿದೀನಿ ಇಲ್ಲ ಅಂತ.
ಏನ್ ಸಮಸ್ಯೆ ಇದೆ ಫೋನ್ ಮಾಡ್ಬೇಕು, ಸುಮ್ ಸುಮ್ನೆ ಫೋನ್ ಮಾಡಿದ್ರೆ.
ಎಲ್ಲಿ ನಿಮ್ ಅಂಗಡಿ ಬರೋದು?
ರೀ, ನೀವೇನು ಸೀರೆ ಹಾಕತ್ತಾ ಇದ್ರಾ? ನಿಮ್ಗೆ ಯಾಕೆ ನಮ್ಮ ಅಂಗಡಿ ಕಟ್ಕೊಂಡು?
ಏಯ್, ಅಂಗಡಿಯಲ್ಲಿ ಬರ್ತದೆ ಹೇಳಲ್ಲ ಸುಮ್ನೆ ಪುರಾಣ ಓದ್ಬೇಡ.
ಏಯ್, ಏನು ಪುರಾಣ ಓದ್ತಿರೋದು ನೀವು? ಸರಿಯಾಗಿ ಮಾತಾಡಿ ಮಾತಾಡೋದನ್ನ.
ಏನು?
RJ Sunil Prank Calls.